HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಎಡಿಜಿಪಿ ಅಮಾನತಿಗೆ ಆಗ್ರಹ, ಜೆಡಿಎಸ್ನಿಂದ ಬೃಹತ್ ಪ್ರತಿಭಟನೆ. ಅಧಿಕಾರಿಗಳ ಹೇಳಿಕೆಗೆ ತೀವ್ರ ಖಂಡನೆ. ಮುಡಾ ಸೈಟ್ ವಾಪಸ್ ಕೊಟ್ಟಿರೋದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ, ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿಕೆ. ಅರಸೀಕೆರೆ ನಗರಸಭಾಧ್ಯಕ್ಷರ ಮೇಲೆ ಜೆಡಿಎಸ್ ಮುಖಂಡ ಸಂತೋಷ್ ಆರೋಪ. ಜೆಡಿಎಸ್ ಮುಖಂಡರ ಆರೋಪಗಳೆಲ್ಲ ಸುಳ್ಳು, ಒಂದನ್ನ ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿ, ನಗರಸಭಾಧ್ಯಕ್ಷ ಸಮೀವುಲ್ಲಾ ಸವಾಲು. ಬೇಲೂರು ಪುರಸಭೆಯ ಆಸ್ತಿಯನ್ನ ಯಾರೇ ಒತ್ತುವರಿ ಮಾಡಿದ್ರೂ ಅದನ್ನ ತೆರವುಗೊಳಿಸಲಾಗುತ್ತೆ, ಎಚ್ಚರಿಕೆ ನೀಡಿದ ಅಧ್ಯಕ್ಷ ಎಆರ್ ಅಶೋಕ್. ಪುರಸಭೆಯವರು ದೌರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಿದ ಜಾಗದ ಮಾಲೀಕರು. ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖಾ ದಳದ ಮುಖ್ಯಸ್ಥ ಎಡಿಜಿಪಿ ಚಂದ್ರಶೇಖರ್ ಅವರನ್ನ ಸೇವೆಯಿಂದ ಅಮಾನತುಗೊಳಿಸಿ ತನಿಖೆ ನಡೆಸಿ ಅವರ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಜಿಲ್ಲಾ ಜೆಡಿಎಸ್ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಹಾಸನ ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಡಿಸಿ ಕಚೇರಿವರೆಗೆ ಮೆರವಣಿಗೆ ನಡೆಸಿದ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಅಧಿಕಾರಿ ವಿರುದ್ಧ ಘೋಷಣೆ ಕೂಗಿದ್ರು. ಇಂತಹ ಅಧಿಕಾರಿ ಹಿಂದೆ ಕಾಂಗ್ರೆಸ್ ಸರ್ಕಾರದ ಕೆಲವರಿದ್ದಾರೆ ಎಂದು ಆರೋಪಿಸಿದರು. ಕೇಂದ್ರ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಹಾಗೂ ಜೆಡಿಎಸ್ ರಾಜ್ಯಾಧ್ಯಕ್ಷ ಎಚ್ ಡಿ ಕುಮಾರಸ್ವಾಮಿ ಅವರ ಬಗ್ಗೆ ಐಪಿಎಸ್ ಅಧಿಕಾರಿ ಅಸಭ್ಯ ಭಾಷೆ ಬಳಸಿರುವ ಮತ್ತು ಹದ್ದುಮೀರಿದ ವರ್ತನೆ ಖಂಡನೀಯ. ಸುಳ್ಳು ಹೇಳಿ ನಕಲಿ ದಾಖಲೆ ಸೃಷ್ಟಿಸಿ ಕರ್ನಾಟಕದಲ್ಲಿ ಉಳಿದುಕೊಂಡಿರುವ ಚಂದ್ರಶೇಖರ್ ತಮ್ಮ ಕುರ್ಚಿಗೆ ಕಂಟಕ ಬಂದಿರಲಿ ಎಂದು ಸರ್ಕಾರ ಹಾಗೂ ಸಂಬಂಧಪಟ್ಟ ಸಚಿವರನ್ನ ಓಲೈಕೆ ಮಾಡಲು ರಾಜಕಾರಣಿಯಂತೆ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು. ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಚಂದ್ರಶೇಖರ್ ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಕೀಳುಮಟ್ಟದ ಅಭಿರುಚಿ ಪ್ರದರ್ಶಿಸಿದ್ರೂ ಸಿಎಂ ಕೂಡ ಸಮರ್ಥನೆ ಮಾಡಿಕೊಂಡಿರುವುದು ವಿಷಾದನೀಯ ಎಂದರು. ಶಾಸಕ ಎಚ್ಪಿ ಸ್ವರೂಪ್ ಮಾತನಾಡಿ, ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದರೆ ಹೋರಾಟ ತೀವ್ರಗೊಳಿಸುವ ಎಚ್ಚರಿಕೆ ನೀಡಿದರು. ಇದೇ ರೀತಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಎಂಆರ್ ಸಂತೋಷ್ ಮಾತನಾಡಿದರು. ನಂತರ ಜಿಲ್ಲಾಡಳಿತದ ಮೂಲಕ ಮುಖ್ಯ ಕಾರ್ಯದರ್ಶಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷ ಎಂ ಚಂದ್ರೇಗೌಡ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ರಘುಗೌಡ, ಜೆಡಿಎಸ್ ವಕ್ತಾರ ಹೊಂಗೆರೆ ರಘು, ತಾಲೂಕು ಜೆಡಿಎಸ್ ಅಧ್ಯಕ್ಷ ಎಸ್ ದ್ಯಾವೇಗೌಡ, ಮುಖಂಡರಾದ ಪರಮದೇವರಾಜೇಗೌಡ, ಮಂಜೇಗೌಡ, ಬಯಲಳ್ಳಿ ಸತ್ಯನಾರಾಯಣ ಇತರರು ಹಾಜರಿದ್ದರು. H C N News Hassan.
ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಇವತ್ತು ನ್ಯಾಯಾಂಗ ಇದೆ, ಶಾಸಕಾಂಗ ಇದೆ, ಕಾರ್ಯಾಂಗ ಇದೆ. ಇವತ್ತು ಶಾಸಕಾಂಗದ ಅಡಿನಲ್ಲಿ ಕಾರ್ಯಾಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ಸಮೂಹ ಇದೆ. ಇವತ್ತು ಎಡಿಜಿಪಿ ಚಂದ್ರಶೇಖರ್ ಅವರು ಇವರ ಬಾಯಿನಲ್ಲಿ ಆಕ್ಷೇಪಾರ್ಹ ಹೇಳಿಕೆಗಳನ್ನ ನೀಡ್ತಕ್ಕಂಥದ್ರ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಇವತ್ತು ಗೊತ್ತಾಗಬೇಕಾಗಿರ್ತಕ್ಕಂಥ ಹಿನ್ನೆಲೆ. ಅವ್ರೇನಾದ್ರೂ ಕೂಡ ರಾಜಕೀಯ ಮಾಡ್ತೀವಿ ಅಂದ್ರೆ ಆ ಸ್ಥಾನದಿಂದ ತೆರವುಗೊಂಡು ರಾಜಕೀಯಕ್ಕೆ ಬರಲಿ, ಆವಾಗ ಆರೋಪ ಪ್ರತ್ಯಾರೋಪಗಳನ್ನ ಮಾಡಲಿ. ಇವತ್ತು ಕೇಂದ್ರ ಸರ್ಕಾರದ ಯೂನಿಯನ್ ಸಚಿವರಾದಂತಹ ನಮ್ಮೆಲ್ಲರ ಈ ನಾಡಿನ ಮಣ್ಣಿನ ಮಗ ಎಚ್ ಡಿ ಕುಮಾರಣ್ಣವರ ಬಗ್ಗೆ ಮಾತನಾಡಬೇಕಾದ್ರೆ ಅವ್ರ ಯೋಗ್ಯತೆ ಇದೆಯಾ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನ ಮಾಡಬೇಕಾಗುತ್ತೆ. ಇದು ಯಾರ ಬಗ್ಗೆ ಮಾತಾಡಿದ್ದಾರೆ?
ಕೂಡ ನಾವು ಮುಖಂಡರು ಬಂದು ಡಿ ಸಿ ಅವರಿಗೆ ಮನವಿಯನ್ನ ಕೊಡ್ತಕ್ಕಂಥದ್ದನ್ನ ಮಾಡಬೇಕು ಅಂತೇಳಿ ನಮ್ಮ ಪಕ್ಷದ ಅಧ್ಯಕ್ಷರ ತೀರ್ಮಾನದಂತೆ ಇವತ್ತು ನಾವೆಲ್ಲ ಬಂದಿದ್ದೀವಿ. ಇವತ್ತು ಎ ಡಿ ಜಿ ಪಿ ಅವರ ಜವಾಬ್ದಾರಿ, ಅವರಿಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿನ ಮೀರಿ ಹಲವಾರು ಪದ ಬಳಕೆಯನ್ನು ಮಾಡಿರ್ತಕ್ಕಂಥದ್ದಕ್ಕೆ ನಮ್ಮ ಆಕ್ಷೇಪವನ್ನು ವ್ಯಕ್ತ- ವ್ಯಕ್ತಪಡಿಸಿ ಅದು ಖಂಡನೀಯ ಅಂತಕ್ಕಂಥದ್ದನ್ನ ನಮ್ಮ ಪಕ್ಷದ ಇಡೀ ಕಾರ್ಯಕರ್ತರು, ಮುಖಂಡರು, ಶಾಸಕರು, ಮಾಜಿ ಮಂತ್ರಿಗಳು ಎಲ್ಲರೂ ಕೂಡ ಅದರ ವಿರುದ್ಧವಾಗಿ ಇವತ್ತು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಅವರಿಗೆ ಕೊಟ್ಟಿರ್ತಕ್ಕಂಥದ್ದು ತನಿಖೆಯನ್ನು ಮಾಡೋದಕ್ಕೆ ವಿಧಾನ, ತನಿಖೆಯಲ್ಲಿ ಮಾಡಿ ಇಂಥದ್ದು ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳೋದಕ್ಕೆ ಯಾವ ಅಧಿಕಾರ.
ಮಾಜಿ ಮುಖ್ಯಮಂತ್ರಿ, ನಮ್ಮೆಲ್ಲರ ನಾಯಕ, ಬಡವರ ನಾಯಕ, ದೀನದಲಿತರ ಬಂಧು, ಅದ್ರ ಜೊತೆಗೆ ಕೇಂದ್ರ ಸಚಿವರು ಸಹ ಹೌದು. ಇವತ್ತು ಮಾನ್ಯ ಮೋದಿಯವರ ಸರ್ಕಾರದಲ್ಲಿ ಪ್ರಮುಖ ಖಾತೆಯನ್ನು ವಹಿಸಿ ನಿರ್ವಹಿಸ್ತಿರ್ತಕ್ಕಂಥ, ಇಡೀ ದೇಶಕ್ಕೆ ಕೀರ್ತಿ ತರ್ತಕ್ಕಂಥ ನಮ್ಮ ಕುಮಾರಸ್ವಾಮಿಯವರ ವಿರುದ್ಧವಾಗಿ ಒಬ್ಬ ಯಕ್ಷಿತ್ ಪೊಲೀಸ್ ಅಧಿಕಾರಿ. ಎಲ್ಲ ಪೊಲೀಸ್ ಅಧಿಕಾರಿಗಳು ಸಹ ನಾವು ಇಲ್ಲ, ಎಲ್ಲರ ಬಗ್ಗೆನೂ ನಮಗೆ ಪರಿಪೂರ್ಣವಾದಂಥ ಗೌರವ ಇದೆ. ಬಾರ್ಡರ್ ಅಲ್ಲಿ ಸೈನಿಕರು ಯಾವ ರೀತಿ ರಕ್ಷಣೆ ಒದಗಿಸ್ತಾರೋ, ಇಂಟರ್ನಲ್ ಆಗಿ ಇವತ್ತು ಪೊಲೀಸ್ ವ್ಯವಸ್ಥೆ ಚೆನ್ನಾಗಿರುತ್ತೆ. ನಾವೆಲ್ಲ ಚೆನ್ನಾಗಿ ಸುಖ ಶಾಂತಿಯಿಂದ ನೆಮ್ಮದಿಯಿಂದ ಇದ್ದೇವೆ. ಸುಖ ಸುಮ್ಮನೆ ನಾವೆಲ್ಲರೂ ದೂರಕ್ಕಾಗತ್ತಾ?
ನನ್ನ ವಿರುದ್ಧ ಎನ್ಆರ್ ಸಂತೋಷ್ ಮಾಡಿರುವ ಎಲ್ಲ ಆರೋಪ ನಿರಾಧಾರ, ಒಂದನ್ನ ಸಾಬೀತು ಮಾಡಿದ್ರು ನಾನು ರಾಜಕೀಯದಿಂದ ನಿವೃತ್ತಿ ಪಡೆಯುವೆ ಎಂದು ಅರಸೀಕೆರೆ ನಗರಸಭೆ ಅಧ್ಯಕ್ಷ ಸಮೀವುಲ್ಲಾ ಸವಾಲು ಹಾಕಿದರು. ಹಾಸನದಲ್ಲಿ ಮಾತನಾಡಿದ ಅವರು, ಅರಸೀಕೆರೆಗೆ ಮೂರು ಮತ್ತು ಆರು ತಿಂಗಳಿಗೊಮ್ಮೆ ಅತಿಥಿಯಂತೆ ಬಂದು ಹೋಗುವ ವ್ಯಕ್ತಿಯಿಂದ ನಾನು ಪಾಠ ಕಲಿಯಬೇಕಾಗಿಲ್ಲ. ಇಂತಹವರಿಗೆ ನಗರ ತಾಲೂಕಿನಲ್ಲಿ ಏನಾಗಿದೆ ಎಂಬುದು ಹೇಗೆ ತಿಳಿಯಬೇಕು ಎಂದರು. ಸಂತೋಷ್ ಮಾಹಿತಿ ಕೊರತೆಯಿಂದ ಸುಳ್ಳು ಆರೋಪ ಮಾಡಿದ್ದಾರೆ. ನಗರಸಭೆಯಲ್ಲಿ ಹತ್ತೊಂಬತ್ತು ದುರ್ಬಳಕೆ ಆಗಿರುವುದನ್ನು ಸಾಬೀತು ಮಾಡಿ ಎಂದು ಸವಾಲೆಸೆದರು. ನಗರದಲ್ಲಿ ಕುಡಿಯುವ ನೀರು ಯುಜಿಡಿ ಚೆನ್ನಾಗಿದೆ, ಅವರು ನಗರದಲ್ಲೇ ಇರೋದಿಲ್ಲ, ನೀರು ಪೂರೈಕೆ ಬಗ್ಗೆ ಹೇಗೆ ತಿಳಿಯಬೇಕು ಎಂದರು. ನಾನು ಯಾವುದೇ ಲೇಔಟ್ ಮಾಡಿಲ್ಲ, ಕಾನೂನುಬದ್ಧವಾಗಿದ್ದರೆ ಪ್ರಾಧಿಕಾರ ಅನುಮೋದನೆ ನೀಡಿದ ಮೇಲಷ್ಟೇ ಅನುಮತಿ ಕೊಡುತ್ತೇವೆ. ನಗರಸಭೆ ಅಧ್ಯಕ್ಷನಾಗಿ ಕಾನೂನುಬದ್ಧವಾಗಿ ಕೆಲಸ ಮಾಡಿದ್ದೇನೆ ಎಂದರು. ಸುಬ್ರಹ್ಮಣ್ಯ ನಗರದಲ್ಲಿ ಸಂತೋಷ್ ಅವರು ನೀಡಿರುವ ನಿವೇಶನ ಹಂಚಿಕೆ ವಿವರ ಎಲ್ಲ ತಪ್ಪು ಮಾಹಿತಿ. ಸರ್ಕಾರ, ನಗರಸಭೆ ಹಾಗೂ ಫಲಾನುಭವಿಗಳ ಹಣ ಸೇರಿ ಮನೆಗಳನ್ನು ಪಾರದರ್ಶಕವಾಗಿ ಎಲ್ಲ ಸಮುದಾಯದವರೆಗೂ ಹಂಚಲಾಗುತ್ತಿದೆ, ಯಾವುದೇ ಒಂದು ಸಮುದಾಯಕ್ಕೆ ನೀಡಿಲ್ಲ ಎಂದು ಸ್ಪಷ್ಟಪಡಿಸಿದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷ ಮನೋಹರ್, ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ಗಣೇಶ್, ಸದಸ್ಯ ರಾಜು, ಮುಖಂಡ ಮಲ್ಲಿಕಾರ್ಜುನ್ ಹಾಜರಿದ್ದರು. H C N News Hassan.
ಸ್ಮಶಾನದ ಬಗ್ಗೆ ಹೇಳ್ತಾರೆ. ಓ, ಆಗ ಎರಡನೇ ದಿನಕ್ಕೆ ಹೋಗಿ ಶೋ ಕೊಟ್ಬಿಟ್ರು ಅಂತ. ಕಾಳಜಿ ಬೇಕಲ್ಲ ಅವ್ರಿಗೆ. ಎರಡೂವರೆ ವರ್ಷ ಇವ್ರು ಮಾಡಿದಂತ ಒಬ್ಬ ಅಧ್ಯಕ್ಷ ಇದ್ರಲ್ಲ, ಅವರು ಯಾಕೆ ಹೋಗಿ ಮಶಾನದ ಹತ್ರ ಶೋ ಕೊಡಕ್ಕಾಗಿಲ್ಲ ಅವ್ರ ಕೈಯಲ್ಲಿ?
ನಾನು ಎಲ್ಲಾ ಮೂಲಗಳಿಂದ ಇಪ್ಪತ್ತೇಳು ಲಕ್ಷ ಉಳಿಕೆ ಹಣ, ಇದು S F C fifteen ಎಲ್ಲ ಉಳಿಕೆ ಹಣ ಆ ಸ್ಮಶಾನಕ್ಕೆ. ಹಿಂದೆ ನಾನು ಅಧ್ಯಕ್ಷ ಆದಾಗ ಕೊನೇ ದಿನ ನನ್ನ ಅವಧಿಯಲ್ಲಿ ಇದೇ ಸ್ಮಶಾನ, ಶಿವಾಲಯ, ಬಿ ಎಚ್ ರಸ್ತೆ, ಈ ಮೂರು ನಾನು ಲೈಟಿಂಗ್ ಓಪನ್ ಮಾಡಿ ರಾತ್ರಿ ಎಂಟು ಗಂಟೆಗೆ ಅದೇ ಸ್ಮಶಾನದಲ್ಲಿ ಹೋಗಿ ಉದ್ಘಾಟನೆ ಮಾಡಿ ಪ್ರಸಾದ ವಿನಿಯೋಗ ಮಾಡ್ಕೊಂಡ್ ಬಂದಿರೋಂಥ ನಾನು, ನನಗೆ ಇವ್ರು ಮಶಾನದ ಬಗ್ಗೆ ಹೇಳ್ತಾರೆ. ನಾವು ಆ ಜಾಗ ಇಂಪ್ರೂವ್ ಮಾಡಲೇಬೇಕು ಅನ್ನೋ ಉದ್ದೇಶದಿಂದ, ಯಾಕಂದ್ರೆ ಬೇರೆ ಕೆಲವು ಮಶಾನಗಳು ಸ್ವಲ್ಪ ಮುಂದುವರೆದ ಸಮಾಜ, ದೊಡ್ಡ ಸಮಾಜಗಳು ಪ್ರತ್ಯೇಕವಾಗಿದ್ದಾವೆ, ಎಲ್ಲ ಸಮಾಜ ಪ್ರತ್ಯೇಕವಾಗಿದೆ. ಒಂದು ಸಣ್ಣ ಸಮಾಜ, ಒಂದು ಏಳೆಂಟು ಸಮಾಜಗಳು ಅಲ್ಲಿ ಒಂದು ಬಳಕೆ ಮಾಡ್ತಾರೆ. ಆ ಸಮಾಜದವ್ರಿಗೆ ಎರಡೆರಡು ಜನ, ಮೂರ್ ಮೂರು ಜನಕ್ಕೆ ಅಲ್ಲಿ ಸಮಿತಿ ಮಾಡಿ ಮಾಡಿದೀವಿ, ಅದು ಕಾರ್ಯರೂಪ ಬರ್ತಾ ಇದೆ. ಮಾಡಿ ಅವರು ಕೊಟ್ಟಂತ ಸಲಹೆ ಸೂಚನೆಗಳು, ಅಲ್ಲಿ ಒಂದು ಶವ ಸಂಸ್ಕಾರಕ್ಕೆ ಹೋದಾಗ ಏನೇನ್ ಬೇಕಾಗುತ್ತೆ ಅಲ್ಲಿ, ಯಾಕಂದ್ರೆ ನಾವು ಅನ್ಯ ಧರ್ಮ ಇರ್ತೀವಿ, ಇನ್ನೊಂದು ಧರ್ಮದವ್ರಿಗೆ ಅಲ್ಲಿ ಪಾಲನೆ ಪೋಷಣೆ ಮಾಡಕ್ಕೆ, ಅಲ್ಲಿ ಹೋಗಿ ಅವ್ರಿಗೆ ಶವ ಸಂಸ್ಕಾರ ಮಾಡಿ ಅಲ್ಲಿ ಏನೇನು ಶಾಸ್ತ್ರಗಳು ಮಾಡಕ್ಕೆ ಯಾವ್ಯಾವ ಜಾಗದಾಗ ಏನೇನ್ ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅಂತ ಒಂದು ಸಮಿತಿ ಮಾಡಿ ಇಪ್ಪತ್ತೇಳು ಲಕ್ಷ ಹಣ ನಾನು ಕೂಡಿಟ್ಟೆ ಈ ಸಭೆಯಲ್ಲಿಟ್ಟರೆ ಅದಕ್ಕೂ ಒಂದು ಆರೋಪ, ಅದಕ್ಕೂ ಒಂದು ಆರೋಪ. ಇವ್ರು ಮಾಡಕ್ಕೆ ಯೋಗ್ತಿಲ್ಲ. ಇವ್ರ ಅಧ್ಯಕ್ಷ ಒಂದಿನ ಎರಡೂವರೆ ವರ್ಷ ತಿರುಗಿ ನೋಡಿಲ್ಲ, ಇವ್ರು ಹಿಂಗ ಆರೋಪ ಮಾಡ್ತಾರೆ. ಅದೇ ಇವ್ರು ನಾವು ಅರಸೀಕೆರೆ ಬರ್ತಾ ಇದೀವಿ, ಹೋಗ್ತಾ ಇದೀವಿ ಅನ್ನೋ ಟೈಪಲ್ಲಿ ಬಿಂಬಿಸ್ಬೇಕು ಅನ್ನೋ ಟೈಪಲ್ಲಿ.
ಬೇಲೂರು ಪುರಸಭೆ ಆಸ್ತಿಯನ್ನ ಯಾರೇ ಒತ್ತುವರಿ ಮಾಡಿದರೂ ಅದನ್ನು ತೆರವುಗೊಳಿಸಲಾಗುತ್ತದೆ ಎಂದು ಅಧ್ಯಕ್ಷ ಎಆರ್ ಅಶೋಕ್ ಎಚ್ಚರಿಕೆ ನೀಡಿದರು. ಬೇಲೂರು ಪುರಸಭೆ ವ್ಯಾಪ್ತಿಯ ಒಂದನೇ ವಾರ್ಡಿನಲ್ಲಿ ಸಾರ್ವಜನಿಕರು ಹಾಗೂ ಸದಸ್ಯೆ ಮೀನಾಕ್ಷಿ ವೆಂಕಟೇಶ್ ಅವರು ಸಾರ್ವಜನಿಕ ಉಪಯೋಗಕ್ಕಾಗಿ ಉದ್ಯಾನವನ ಮೀಸಲಿಟ್ಟಿದ್ದ ಜಾಗವನ್ನು ಕೆಲವರು ಅತಿಕ್ರಮಣ ಮಾಡಿದ್ದಾರೆ ಎಂದು ದೂರು ನೀಡಿದ ಹಿನ್ನೆಲೆ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ತೆರಳಿ ಪಾರ್ಕಿಂಗ್ಗೆ ಮೀಸಲಿಟ್ಟಿದ್ದ ಜಾಗವನ್ನು ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪುರಸಭೆ ಅಧ್ಯಕ್ಷ ಅಶೋಕ್, ಪಟ್ಟಣದಲ್ಲಿ ಈಗಾಗಲೇ ಹಿರಿಯ ನಾಗರಿಕರಿಗೆ ಹಾಗೂ ಮಕ್ಕಳಿಗೆ ಸುಮಾರು ಮೂವತ್ಮೂರು ಉದ್ಯಾನವನಗಳಿದ್ದು, ಇವುಗಳಲ್ಲಿ ಕೆಲವು ಪ್ರಭಾವಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿದ್ದು, ಇದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಹೊಸನಗರದಲ್ಲಿ ಎರಡು ಉದ್ಯಾನವನಗಳಿಗೆ ಜಾಗ ಮೀಸಲಿಟ್ಟಿದ್ದು, ಆದರೆ ಕೆಲವರು ಅದನ್ನು ಅತಿಕ್ರಮಣ ಮಾಡಿಕೊಂಡು ತಮ್ಮ ಹೆಸರಿಗೆ ಖಾತೆ ಮಾಡಿಸಿಕೊಂಡಿದ್ದಾರೆ. ನಮ್ಮ ಆಸ್ತಿಯನ್ನ ಯಾರೇ ಯಾವುದೇ ಜಾಗದಲ್ಲಿ ಒತ್ತುವರಿ ಮಾಡಿದ್ರೂ ಅದನ್ನ ಬಿಡೋದಿಲ್ಲ. ಸರ್ಕಾರಿ ಜಾಗವನ್ನ ಯಾರೇ ಒತ್ತುವರಿ ಮಾಡಿಕೊಂಡಿದ್ರೂ ಅದು ತಪ್ಪು. ಮಾಲೀಕರಿಗೆ ಇದರ ಬಗ್ಗೆ ಮಾಹಿತಿ ನೀಡಿ ನಮ್ಮೆಲ್ಲ ಅಧಿಕಾರಿಗಳೊಂದಿಗೆ ಜಾಗವನ್ನ ತೆರವುಗೊಳಿಸಿ ಈ ವಾರ್ಡಿನ ಹಿರಿಯ ನಾಗರಿಕರಿಗೆ ಮಕ್ಕಳಿಗಾಗಿ ತೆರವುಗೊಳಿಸಿದ್ದೇವೆ. ನಾವು ಇಲ್ಲಿ ಸುಂದರವಾದ ಉದ್ಯಾನವನ ಮಾಡ್ತೇವೆ ಎಂದು ಭರವಸೆ ನೀಡಿದರು. ಸದಸ್ಯೆ ಮೀನಾಕ್ಷಿ ವೆಂಕಟೇಶ್ ಮಾತನಾಡಿ, ಕಳೆದ ಎರಡು ವರ್ಷದಿಂದ ಈ ಜಾಗ ಒತ್ತುವರಿಯಾಗಿದೆ. ಇದು ಪುರಸಭೆ ಆಸ್ತಿ ಎಂದು ಹಲವಾರು ಬಾರಿ ನಮ್ಮ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೆ. ಅದರಂತೆ ಇಂದು ನಮ್ಮ ಅಧ್ಯಕ್ಷರಿಗೆ ಸಂಪೂರ್ಣ ಮಾಹಿತಿಯೊಂದಿಗೆ ದಾಖಲಾತಿ ನೀಡಿದ್ದು, ಅಧ್ಯಕ್ಷರೊಂದಿಗೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿ ಒತ್ತುವರಿ ಜಾಗವನ್ನು ಬಿಡಿಸಿಕೊಟ್ಟಿದ್ದಾರೆ. ಇದಕ್ಕೆ ನಾವು ಕೃತಜ್ಞತೆ ಸಲ್ಲಿಸುತ್ತೇವೆ ಎಂದರು. ಇದೇ ವೇಳೆ ಜಾಗದ ಮಾಲೀಕರು ಮತ್ತು ಪುರಸಭೆ ಅಧಿಕಾರಿಗಳ ಜೊತೆ ಮಾತಿನ ಚಕಮಕಿ ನಡೆದರೂ ಯಾವುದೇ ಆಸ್ಪದ ಕೊಡದೆ ಒತ್ತುವರಿಯಾಗಿದ್ದ ಪುರಸಭೆ ಆಸ್ತಿಯನ್ನ ತೆರವುಗೊಳಿಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆ ಕಂದಾಯ ಇಲಾಖೆ ಅಧಿಕಾರಿಗಳಾದ ಆರ್ಒ ವೇಣು, ಆರ್ಐ ಪ್ರಸನ್ನಕುಮಾರ್, ಆರೋಗ್ಯಾಧಿಕಾರಿ ಲೋಹಿತ್, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಅಬ್ರಾರ್, ಪುರಸಭೆ ಸಿಬ್ಬಂದಿಗಳು ಹಾಜರಿದ್ದರು. H C N news, Belur.
ಉದ್ಯಾನವನವನ್ನು ಅತಿಕ್ರಮಣವಾಗಿ ಮಾಡಿಕೊಂಡಿದ್ದು ಇವತ್ತು ನಮ್ಮ ಪುರಸಭೆ ಒಂದನೇ ವಾರ್ಡಿನ ಸದಸ್ಯರಾದಂಥ ಮೀನಾಕ್ಷಿ ವೆಂಕಟೇಶ್ರವರ ದೂರಿನ ಮೇರೆಗೆ ಹಾಗೂ ಅಬ್ರಾರ್ ಅವರ ದೂರಿನ ಮೇರೆಗೆ, ಇಲ್ಲಿನ ನಿವಾಸಿಗಳ ಎಲ್ಲರ ದೂರಿನ ಮೇರೆಗೆ ಇವತ್ತು ನಾವು ನಮ್ಮ ಪುರಸಭೆಯ ಎಲ್ಲ ನೌಕರರು, ಎಚ್ I, R I ಮತ್ತು ಆರ್ ಒ ಮತ್ತು ಸಿಬ್ಬಂದಿ ವರ್ಗದವರನ್ನ ಕರ್ಕೊಂಡು ಬಂದು ಇಲ್ಲಿ ನಾವು ಅಳತೆ ಮಾಡಿಸಿ ಈ ಉದ್ಯಾನವನವನ್ನು ಯಾರು ಒತ್ತುವರಿ ಮಾಡ್ಕೊಂಡಿರ್ತಾರೆ ಅವರನ್ನು ಸಹ ಕರೆಸಿ ನಾವು ಅವರಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡಿರ್ತೇವೆ. ಆದರೂ ಸಹ ಅವರು ನಮ್ದು ಜಾಗ ಇದು ಅಂತ ಹೇಳಿ ಆ ಉಡಾಫೆಯಿಂದ ಮಾತಾಡಿರ್ತಾರೆ. ಆದರೆ ನಾವು ಅವರಿಗೆ ಉದ್ಯಾನವನವನ್ನು ಅತಿಕ್ರಮಣ ಮಾಡ್ಕೊಂಡಿರ್ತೀರಾ, ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಜಾಗನ ನಾವು ಬಿಟ್ಟು ಹೋಗಲ್ಲ ಅಂತ ಹೇಳಿ ನಮ್ಮ ಜೆ ಸಿ ಬಿ ಮುಖಾಂತರ ಆ ಜಾಗವನ್ನು ತೆರವುಗೊಳಿಸಿ, ಕಲ್ಕಂಬವನ್ನೆಲ್ಲ ತೆರವುಗೊಳಿಸಿ ಇಲ್ಲಿನ ಜನಕ್ಕೆ, ಇಲ್ಲಿನ ಮಕ್ಕಳಿಗೆ ಅನುಕೂಲವಾಗುವ ರೀತಿ ಉದ್ಯಾನವನವನ್ನು ಮಾಡಿಕೊಡ್ತೇವೆ ಅಂತ ಹೇಳಿ ಇವತ್ತು ಒಂದನೇ ವಾರ್ಡಿಗೆ ಬಂದು ಇಂಥ ಒಂದು ಒಳ್ಳೆಯ ಕೆಲಸನ ನಮ್ಮ ಮೀನಾಕ್ಷಿ ವೆಂಕಟೇಶ್ ಅವರು ಹೇಳಿದ ಕೆಲಸವನ್ನು ನಾನು ಮಾಡಿರ್ತಾನೆ. ಇವತ್ತು ಇಡೀ
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ನಮ್ಮ ಜಾಗಕ್ಕೆ ಸಂಬಂಧಿಸಿದಂತೆ ಎಲ್ಲ ದಾಖಲಾತಿಗಳಿದ್ದರೂ ಪುರಸಭೆ ಅಧ್ಯಕ್ಷರು ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಏಕಾಏಕಿ ಜಾಗದ ರಕ್ಷಣೆಗೆಂದು ಹಾಕಿದ್ದ ಕಲ್ಲು ಕಂಬದ ಬೇಲಿಯನ್ನ ಕಿತ್ತು ಹಾಕಿ ದೌರ್ಜನ್ಯ ಎಸಗಿದ್ದಾರೆ ಎಂದು ಜಾಗದ ಮಾಲೀಕ ಬಿಎಂ ಕುಮಾರ್ ಹಾಗೂ ಕಾವೇರಿ ಆರೋಪಿಸಿದರು. ಬೇಲೂರಿನಲ್ಲಿ ಮಾತನಾಡಿದ ಅವರು, ಪುರಸಭೆ ವ್ಯಾಪ್ತಿಯ ಹೊಸನಗರ ಬಡಾವಣೆಯಲ್ಲಿ ನಮಗೆ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿದ ನೂರ ಇಪ್ಪತ್ತೈದು ಬಾರ್ ಮೂರರಲ್ಲಿ ಒಂದು ಗುಂಟೆ ಜಾಗವನ್ನು ಎರಡ್ ಸಾವಿರದ ಇಸವಿಯಲ್ಲಿ ಜೈರಾಮ್ ಎಂಬುವವರಿಂದ ಖರೀದಿಸಿ ಪೂರ್ಣ ದಾಖಲಾತಿಯೊಂದಿಗೆ ಸ್ವಾಧೀನದಲ್ಲಿದ್ದೇವೆ ಮತ್ತು ಇಲ್ಲಿವರೆಗೂ ನಾವು ಕಂದಾಯವನ್ನ ಗ್ರಾಮ ಪಂಚಾಯಿತಿಗೆ ಕಟ್ಟಿದ್ದೇವೆ. ಈ ಜಾಗಕ್ಕೆ ಸಂಬಂಧಿಸಿದಂತೆ ಪಹಣಿ ಸಹ ನಮ್ಮ ಹೆಸರಿನಲ್ಲಿದೆ. ಆದರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈಗ ಒಂದನೇ ವಾರ್ಡಿನ ಪುರಸಭೆ ಸದಸ್ಯೆ ಈ ಜಾಗವನ್ನ ಕಬಳಿಸುವ ಹುನ್ನಾರದಿಂದ ಹಿಂದೆಯೇ ತಮ್ಮ ಪ್ರಭಾವ ಬೆಳೆಸಿ ಅವರ ಕುಟುಂಬದವರು ನಮ್ಮ ಜಾಗಕ್ಕೆ ಬೇಲಿ ಹಾಕಲು ಬಂದಿದ್ರು. ಆಗ ಇಬ್ಬರಿಗೂ ಗಲಾಟೆಯಾಗಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದಾಗ ರಾಜ್ಯ ಪಂಚಾಯಿತಿ ನಡೆದಿತ್ತು. ಜೊತೆಗೆ ನ್ಯಾಯಾಲಯದಲ್ಲಿ ಕೇಸು ಸಹ ನಡೆಯುತ್ತಿದೆ. ಈ ಜಾಗದ ಮೇಲೆ ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯುತ್ತಿದೆ. ಇದಕ್ಕೆ ಪ್ರಮುಖವಾಗಿ ಈಗ ಪುರಸಭೆ ಸದಸ್ಯೆಯ ಪತಿ ಹಾಗೂ ಅಂದಿನ ಕಂದಾಯ ಅಧಿಕಾರಿ ಸೇರಿ ಎಲ್ಲಿ ರಸ್ತೆ ಇಲ್ಲದಿದ್ರೂ ಸಹ ರಸ್ತೆಗೆಂದು ಹಿಂದೆಯೇ ನಾಲ್ಕು ಅಡಿ ಜಾಗ ಬಿಡಿಸಿದ್ರು. ನಾವು ರಸ್ತೆಗೆ ಜಾಗ ಬಿಟ್ಟು ನಮ್ಮ ಜಾಗಕ್ಕೆ ಬೇಲಿ ಹಾಕಿದೆವು. ಆದರೆ ಇಲ್ಲಿವರೆಗೂ ಸುಮ್ಮನಿದ್ದವರು ಈಗ ದಿನಾಂಕ ಮೂವತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸೋಮವಾರ ಸಂಜೆ ಪುರಸಭೆ ಅಧ್ಯಕ್ಷರು ಮತ್ತು ಸಿಬ್ಬಂದಿಯೊಂದಿಗೆ ಆಗಮಿಸಿ ಏಕಾಏಕಿ ನಮ್ಮ ಜಾಗದ ರಕ್ಷಣೆಗೆಂದು ಹಾಕಿದ್ದ ಕಲ್ಲು ಕಂಬಗಳನ್ನೆಲ್ಲ ಒಡೆಯುತ್ತಿದ್ರು. ಈ ಸಂದರ್ಭದಲ್ಲಿ ಕೇಳಲು ಹೋದ ನಮ್ಮ ಮಾವನವರಿಗೂ ಬೈದು ದೌರ್ಜನ್ಯದಿಂದ ಬೇಲಿ ಕಲ್ಲನ್ನೆಲ್ಲ ಒಡೆದು ಹಾಕಿದ್ದಾರೆ ಎಂದರು.
ಈ ಜಾಗದ ಸಂಬಂಧ ಕೇಸ್ ನ್ಯಾಯಾಲಯದಲ್ಲಿದ್ದರೂ ಉದ್ದೇಶಪೂರ್ವಕವಾಗಿ ಪುರಸಭೆಯವರು ಬೇಲಿ ತೆರವು ಮಾಡುತ್ತಿರುವುದು ಇದು ವೈಯಕ್ತಿಕ ದ್ವೇಷವೆಂದು ತಿಳಿಯುತ್ತದೆ. ಈ ಸಂಬಂಧ ನಾವು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ದೂರು ಸಲ್ಲಿಸಿದ್ದೇವೆ. ನಮ್ಮ ಜಾಗದ ಮೇಲೆ ಕಣ್ಣಾಕಿರುವ ಇವರು ಸರಿಯಾದ ಮಾಹಿತಿ ಇಲ್ಲದೆ ನಾವು ಗ್ರಾಮ ಪಂಚಾಯಿತಿ ದಾಖಲೆ ಇದ್ರೂ ಪುರಸಭೆಯವರು ಬಂದು ನಮ್ಮ ಜಾಗದ ಮೇಲೆ ಏಕಾಏಕಿ ಅತಿಕ್ರಮಣ ಪ್ರವೇಶ ಮಾಡಿರುವವರ ಮೇಲೆ ನ್ಯಾಯಾಲಯಕ್ಕೆ ದೂರು ನೀಡುತ್ತೇವೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಈ ವೇಳೆ ರುಕ್ಮಿಣಿ, ಬಿಕೆ ಸುರೇಶ್, ಮಣಿಕಂಠ ಹಾಜರಿದ್ದರು. H C N news, Belur.
ಇನ್ನೀಗ ಅದು ನನಗೆ ನಮಗೆ ಎಲ್ಲ ಮುರಿದಾಕಿ ಎಲ್ಲ ಧ್ವಂಸಗೊಳಿಸಿದ್ದಾರೆ. ನಮ್ಮ ಜಾಗ ಅಂತಿದ್ದಾರೆ. ಆ ಜಾಗದ ರೆಕಾರ್ಡ್ ಅಪ್ ಟು ಡೇಟ್ ಎಲ್ಲ A to two but but any one ಎಲ್ಲ ಎಲ್ಲ ಎಲ್ಲಾನು ಕೂಡ ಇದೆ, ಒಂದೇ ಅಂತಲ್ಲ. ಆ ಪಾರ್ವತಮ್ಮ ಅಂತೇಳಿ ಯಾರು ಈ ಮೀನಾಕ್ಷಿ ಒಂದನೇ ವಾರ್ಡ್ ಕೌನ್ಸಿಲರ್ ಇದಾರಲ್ಲ, ಅವ್ರ ಅತ್ತೆ ಇದು ನನ್ನ ನನ್ನ ಆ, ಜಾಗದ ಪಕ್ಕನೇ ಇದೆ. ಅವ್ರದ್ದು ಈ ಗೋಡೆ, ಇದು ನಮ್ದು ಈ ಗೋಡೆ, ಬೇಲಿ ಒಂದೇ ಬೇಲಿ. ಇದರಿಂದ ಆ ಕಡೆ ಅವರು, ಈ ಕಡೆ ಅವ್ರದ್ದು. ಅದೇ ಇಪ್ಪತ್ತೈದು ನೂರ ಇಪ್ಪತ್ತೈದು ಬಾರ್ ಮೂರಲ್ಲ ಅವ್ರದ್ದು ಕೂಡ ಇರೋದು, ನಂದು ನೂರ ಇಪ್ಪತ್ತೈದು ಬಾರ್ ಮೂರಲ್ಲೇ ಇರೋದು, ಇವ್ರದ್ದು ನೂರ ಇಪ್ಪತ್ತೈದು ಬಾರ್ ಮೂರಲ್ಲೇ ಇರೋದು. ನಮ್ಮದು ಹೋಗುತ್ತೆ, ಪ- ಪುರಸಭೆಗೆ ಹೋಗುತ್ತೆ ಅಂದಾಗ ಅವ್ರದ್ದು ಯಾಕೆ ಹೋಗಲ್ಲ? ಅವ್ರದ್ದು ಯಾಕೆ ಅವ್ರು ತೆರವುಗೊಳಿಸಲಿಲ್ಲ? ಯಾಕೆ ಅಧ್ಯಕ್ಷರಿಗೆ ಕ- ಕಂಡ್ಲಿಲ್ವಾ? ಅವ್ರು ಏರಿಯಲ್ ಸರ್ವೆ ಮಾಡ್ಬೇಕಾ? ಯಾವ ನಕ್ಷೆ ಪ್ರಕಾರ ನಮ್ಗೆ ಮಾಡಿದ್ದಾರೆ? ಈಗ ಅವರು ನಂದೇ ಜಾಗ ಅಂತ ಹೇಳಕ್ಕೆ ಏನಿದೆ? ಆಮೇಲೆ ಅದನ್ನ ತೆರವುಗೊಳಿಸಕ್ಕೆ ಅವರಿಗೆ ಯಾವ ಅಧಿಕಾರ ಇದೆ? ಯಾರು ಹೈಯರ್ ಅಥಾರಿಟಿಯಿಂದ ಏನು ಪರ್ಮಿಷನ್ ತಗೊಂಡಿದ್ದಾರೆ? ಕೋರ್ಟ್ ಡೈರೆಕ್ಷನ್ ಇದೆಯಲ್ಲ, ಇಲ್ಲಿ ನ್ಯಾಯಾಲಯದಿಂದ ಇರೋದು ನಾನು ಇದನ್ನ ತೆರವುಗೊಳಿಸ್ತೀನಿ, ನನಗೆ ಪಟ್ಟಣ ಪಂಚಾಯತ್ ಸೇರಿದೆ ಅಂತ ಹೇಳಿ ಇವ್ರಿಗೆ ಏನಾದ್ರು ಆ,
ಎಲ್ಲೋ ಒಂದು ಕಡೆ ಮೂಡ ಹಗರಣ ದಿಕ್ಕು ತಪ್ಪಿಸುವ ಲೆಕ್ಕದಲ್ಲಿ ಕೆಲ ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. ನೈಜವಾದ ಮಾಹಿತಿಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಿದ್ದು, ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನು ವಾಪಸ್ ಕೊಟ್ಟಿರೋದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ ಎಂದು ಶ್ರವಣಬೆಳಗೊಳ ಕ್ಷೇತ್ರದ ಶಾಸಕ ಸಿಎನ್ ಬಾಲಕೃಷ್ಣ ತಿಳಿಸಿದರು. ಹಾಸನ ನಗರದ ಜೆಡಿಎಸ್ ಪ್ರತಿಭಟನೆ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡರು ನಮ್ಮ ಪಕ್ಷದ ಕುಮಾರಣ್ಣ ಸಾಲಿನ ಅಗ್ರ ನಾಯಕರಾಗಿದ್ದು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಗೊತ್ತಿಲ್ಲ. ಮೀಡಿಯಾ ಮೂಲಕ ತಿಳಿದಿದ್ದೇವೆ. ರಾಜ್ಯ ಮಟ್ಟದಲ್ಲಿ ದೇವೇಗೌಡರ ನಾಯಕತ್ವದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಲು ಅವಕಾಶವಿದೆ. ಎಲ್ಲೋ ಒಂದು ಕಡೆ ಮೂಡ ಹಗರಣ ದಿಕ್ಕು ತಪ್ಪಿಸುವ ಲೆಕ್ಕದಲ್ಲಿ ಕೆಲ ರಾಜ್ಯದಲ್ಲಿ ಚರ್ಚೆ ನಡೆಯುತ್ತಿದೆ. ನೈಜವಾದ ಮಾಹಿತಿಗಳು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತಿದೆ. ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನು ವಾಪಸ್ ಕೊಟ್ಟಿರೋದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ. ರಾಜ್ಯ ರಾಷ್ಟ್ರದಲ್ಲಿ ಚರ್ಚೆ ಆಗುತ್ತಿರೋದ್ರಿಂದ ಜಿಟಿ ದೇವೇಗೌಡರು ನಮ್ಮ ನಾಯಕರು, ಅವರು ಯಾವ ಅರ್ಥದಲ್ಲಿ ಮಾತನಾಡಿದ್ದಾರೆ ಗೊತ್ತಿಲ್ಲ. ರಾಜ್ಯ ಮಟ್ಟದಲ್ಲಿ ಕುಮಾರಣ್ಣ ದೇವೇಗೌಡರ ಚರ್ಚೆ ಮಾಡ್ತಾರೆ. ಯಾರಾದರೂ ಹದಿನಾಲ್ಕು ಸೈಟ್ ವಾಪಸ್ ಕೊಡಿ ಅಂತ ಕೇಳಿದ್ವಾ? ಸೈಟ್ ವಾಪಸ್ ಕೊಟ್ಟಿರೋದ್ರಿಂದ ತಪ್ಪು ಅಡಗಿದೆ ಅನ್ನೋದು ಸತ್ಯ ಸಾಬೀತಾಗಿದೆ. ನ್ಯಾಯಾಂಗ ಏನು ತೀರ್ಪು ನೀಡುತ್ತದೆ ಅದಕ್ಕೆ ಎಲ್ಲರೂ ಬದ್ಧರಾಗಬೇಕು. ಜಿಟಿಡಿ ಅವರ ಹೇಳಿಕೆಯನ್ನ ರಾಜ್ಯ ಮಟ್ಟದಲ್ಲಿ ಚರ್ಚೆ ಮಾಡಲಾಗುವುದು ಎಂದರು. H C N News Hassan.
ಕುಮಾರಣ್ಣವರ ಸಾಲ ಅಗ್ರಗಣ್ಯ ನಾಯಕರಿದ್ದಾರೆ. ನೀವು ಕೇಳ್ತಾ ಇದ್ದೀರಿ, ಮಾನ್ಯ ಜಿ ಟಿ ಡಿ ಅವರು ಯಾವ ಅರ್ಥದಲ್ಲಿ ಮಾತಾಡಿದಾರೆ ನಮಗೆ ಮಾಹಿತಿ ಗೊತ್ತಿಲ್ಲ.
ಮೀಡಿಯಾ ಮೂಲಕ ಅದನ್ನೆಲ್ಲಾನು ಕೂಡ ನಾವು ಕೂಡ ನೋಡ್ತೇವೆ, ತಿಳಿತೇವೆ. ರಾಜ್ಯ ಮಟ್ಟದಲ್ಲಿ ದೇವೇಗೌಡರ ನಾಯಕತ್ವದಲ್ಲಿ ಅದರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದಕ್ಕೆ ಅವಕಾಶ ಇದೆ. ಎಲ್ಲೋ ಒಂದ್ ಕಡೆ ಮೂಡ ಹಗರಣವನ್ನ ದಿಕ್ಕು ತಪ್ಪತಕ್ಕಂಥ ಲೆಕ್ಕದಲ್ಲಿ ಕೆಲವು ಕಡೆ ರಾಜ್ಯಗಳಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ. ಇವತ್ತು ಈಗಾಗಲೇ ಮಂಜಣ್ಣವರು ಮಾಹಿತಿಗಳು ಕೊಟ್ಟಿದ್ದಾರೆ. ನೈಜವಾದಂಥ ಮಾಹಿತಿಗಳ ಬಗ್ಗೆ ಈಗ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಿದೆ. ಯಾವ್ಯಾವ ಹಂತದಲ್ಲಿ ತಪ್ಪಾಗಿದೆ, ಸೈಟನ್ನು ಏನಕ್ಕೋಸ್ಕರ ವಾಪಸ್ ಕೊಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗಿ ರಾಜ್ಯ ರಾಷ್ಟ್ರದಲ್ಲೂ ಕೂಡ ಚರ್ಚೆ ಆಗ್ತಿದೆ. ಅದರ ಬಗ್ಗೆ ಅಂತಿಮವಾಗಿ ಆಗ್ತದೆ. ಈಗ ನಮ್ಮ ಜಿ ಟಿ ಡಿ ಅವರು ನಮ್ಮ ನಾಯಕರಿದ್ದಾರೆ, ಅವ್ರು ಯಾವ ಅರ್ಥದಲ್ಲಿ ಮಾತಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ನಿಮ್ಮಿಂದ ನೀವು ಮಾತಾಡಿದ್ದೀರಿ ಅಂತ ನಾವು ತಿಳ್ಕೊತಾ ಇದ್ದೀವಿ. ರಾಜ್ಯ ಮಟ್ಟದಲ್ಲಿ ಕುಮಾರಣ್ಣವರು ದೇವೇಗೌಡರ ನಾಯಕತ್ವದ ಮಟ್ಟದಲ್ಲಿ ಚರ್ಚಿಸ್
ಸೊ ಈ ದಸರಾ ವೇದಿಕೆನೆಲ್ಲ ಈ ರೀತಿ ಮಾತಾಡಿರೋದ್ರಿಂದ ನಿಮ್ಮ ಪಕ್ಷದ ನಿಮ್ಮ ಸ್ವಪಕ್ಷೀಯರಲ್ಲೇ ಹೊಂದಾಣಿಕೆ ಇಲ್ವಾ ಅಂತ?
ಅದನ್ನ ಪೂರ್ಣ ನೋಡಿಲ್ಲ ಭಯ ಸರ್. ಸರ್, ಈಗ ನಮ್ಮ ಪಕ್ಷದಲ್ಲಿ ಪೂರ್ಣ ಹೊಂದಾಣಿಕೆ ಇದೆ. ಅದು ಯಾವ ಅರ್ಥದಲ್ಲಿ ನಿಮ್ಮ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡಿದ್ದಾರೆ ಅನ್ನೋದು ನಿಮ್ಮಿಂದ ತಿಳ್ಕೊಂಡಿದ್ದೀವಿ.
ಅವರವೇನಾದ್ರು ಸೈಟ್ ಇದೆಯಾ ಸರ್?
ಅಲ್ಲ ಸರ್, ನಾವು.
ಎಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಮಹಾತ್ಮ ಗಾಂಧಿ ಜಯಂತಿ ಪ್ರಯುಕ್ತ ನಗರದ ಹೇಮಾವತಿ ಪ್ರತಿಮೆ ಬಳಿ ಖಾದಿ ಮತ್ತು ಗ್ರಾಮೋದ್ಯೋಗ ಸಹಕಾರ ಸಂಘದಿಂದ ಹಾಕಲಾಗಿರುವ ಖಾದಿ ಮಹೋತ್ಸವ ಮಾರಾಟ ಮಳಿಗೆಯನ್ನು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಜೇಗೌಡ ಹಾಗೂ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಅವರು ಉದ್ಘಾಟಿಸಿ ಖಾದಿ ಬಟ್ಟೆ ವ್ಯಾಪಾರ ಮಾಡೋದರ ಮೂಲಕ ಉದ್ಘಾಟಿಸಿದರು. ನಂತರ ಪ್ರೀತಂ ಜೇಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಜಯಂತಿ ವಿಶೇಷ ದಿನದ ಅಂಗವಾಗಿ ನರೇಂದ್ರ ಮೋದಿ ಅವರು ಕರೆಕೊಟ್ಟಂತೆ ಗುಡಿ ಕೈಗಾರಿಕೆ ಮತ್ತು ಸ್ಥಳೀಯವಾಗಿ ನಡೆಯುವ ಎಲ್ಲಾ ಕೈಗಾರಿಕೆಗೆ ಉತ್ತೇಜನ ಕೊಡಬೇಕೆಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ನೇತೃತ್ವದಲ್ಲಿ ಖಾದಿಗೆ ಪ್ರೋತ್ಸಾಹ ಕೊಡುವ ನಿಟ್ಟಿನಲ್ಲಿ ಹಾಸನದ ಪ್ರಮುಖ ರಸ್ತೆಯಲ್ಲಿ ಖಾದಿ ಭಂಡಾರದ ಮಳಿಗೆ ತೆರೆಯಲಾಗಿದೆ ಎಂದರು. ಅದನ್ನು ವೀಕ್ಷಿಸಿಕೊಳ್ಳುವ ಕೆಲಸ ಮಾಡಲಾಗಿದೆ. ಜಿಲ್ಲೆಯ ಜನತೆ ಹೆಚ್ಚು ಖಾದಿ ಬಳಸುವ ಮೂಲಕ ಗುಡಿ ಕೈಗಾರಿಕೆಗೆ ಪ್ರೋತ್ಸಾಹ ಕೊಡುವಂತೆ ಕೋರಿದರು. ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಮಹಾತ್ಮ ಗಾಂಧಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನದ ಅಂಗವಾಗಿ ಈಗಾಗಲೇ ಸ್ವಚ್ಛತಾ ಅಭಿಯಾನವನ್ನ ಜಿಲ್ಲಾದ್ಯಂತ ಮಂಡಲವಾರು ಯೋಜನೆ ಹಾಕಿಕೊಂಡು ಸ್ಥಳೀಯವಾಗಿರುವ ದೇವಾಲಯಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ ಸ್ವಚ್ಛತೆ ಮಾಡಲಾಗಿದೆ. ಎಲ್ಲೆಲ್ಲಿ ಗಾಂಧಿ ಪ್ರತಿಮೆಗಳಿವೆ ಅಲ್ಲಿ ಮಾಲಾರ್ಪಣೆ ಮಾಡುವ ಮೂಲಕ ಕಚೇರಿಯಲ್ಲಿ ಆಚರಿಸುತ್ತಾ ಬಂದಿದ್ದೇವೆ ಎಂದರು. ಇದರ ಮುಂದುವರೆದ ಭಾಗವಾಗಿ ಖಾದಿ ಮಳಿಗೆಗೆ ಆಗಮಿಸಿ ಖಾದಿ ವಸ್ತುಗಳನ್ನು ಖರೀದಿ ಮಾಡುವ ಮೂಲಕ ಸ್ವದೇಶಿ ಮತ್ತು ನಮ್ಮ ದೇಶದ ಎಲ್ಲಾ ನಾಗರಿಕರಿಗೆ ಪ್ರೇರಣೆ ಆಗಲಿದೆ ಎಂದು ಈ ಮಳಿಗೆಗಳಿಗೆ ಚಾಲನೆ ಕೊಡಲಾಗಿದೆ. ನಾಗರಿಕರೆಲ್ಲ ಇಲ್ಲಿಗೆ ಬಂದು ಸ್ವದೇಶಿ ವಸ್ತುಗಳ ಖರೀದಿಗೆ ಉತ್ತೇಜನ ಕೊಡುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ನಗರಾಧ್ಯಕ್ಷ ಮಂಜು, ಮುಖಂಡರಾದ ಶೋಭಾನ್ ಬಾಬು, ಮನ್ ಕಿ ಬಾತ್ ಜಿಲ್ಲಾ ಸಂಚಾಲಕ ಚೇತನ್, ಗುರುಪ್ರಸಾದ್, ಒಬಿಸಿ ಮೋರ್ಚಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜೀವ್, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷೆ ನೇತ್ರಾ ಮಂಜುನಾಥ್, ಮಾಜಿ ಅಧ್ಯಕ್ಷೆ ರತ್ನಾ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಅಂಬಿಕಾ, ಪ್ರೇಮಕುಮಾರ್ ಇತರರು ಉಪಸ್ಥಿತರಿದ್ದರು. H C N News Hassan.
ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಪ್ರಯುಕ್ತವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕರೆಯನ್ನ ಕೊಟ್ಟಿದ್ರು. ಗುಡಿ ಕೈಗಾರಿಕೆ ಮತ್ತು ಸ್ಥಳೀಯವಾಗಿ ನಡೆಯುವಂತ ಎಲ್ಲ ಸಣ್ಣ ಕೈಗಾರಿಕೆಗಳಿಗೆ ಉತ್ತೇಜನ ಕೊಡಬೇಕು ಅಂತ ಹೇಳಿ ಹೇಳಿ ಏನು ಕರೆಯನ್ನ ಕೊಟ್ಟಿದ್ರು. ಅದರ ಅಂಗವಾಗಿ ಜಿಲ್ಲಾಧ್ಯಕ್ಷರು ಸಿದ್ದೇಶ್ ನಾಗೇಂದ್ರ ಅವರ ನೇತೃತ್ವದಲ್ಲಿ, ಅದೇ ರೀತಿ ಮಂಜಣ್ಣ ಅವರು ನಮ್ಮ ಹಾಸನ ನಗರದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ದಿನ ಪ್ರೋತ್ಸಾಹ ಕೊಡ್ಲಿಕ್ಕೆ ಅಂತ ಹೇಳಿ ಹೇಳಿ ಹಾಸನದ ಪ್ರಮುಖ ರಸ್ತೆಯಲ್ಲಿ ಖಾದಿ ಭಂಡಾರದ ವತಿಯಿಂದ ಒಂದು ಮಾರಾಟದ ಮಳಿಗೆಯನ್ನು ಹಾಕಿದ್ದಾರೆ. ಅದನ್ನ ವೀಕ್ಷಿಸಿ ಕೊಳ್ಳುವಂತ ಕೆಲಸವನ್ನ ಮಾಡಿದೀವಿ. ನಾಡಿನ ಜನತೆ, ಅದರಲ್ಲೂ ಮುಖ್ಯವಾಗಿ ಹಾಸನ ಜಿಲ್ಲೆಯ ಜನತೆ ಹೆಚ್ಚು ಖಾದಿಯನ್ನ ಬಳಸೋದ್ರ ಮುಖೇನ ಗುಡಿ ಕೈಗಾರಿಕೆಗೆ ಹೆಚ್ಚು ಉತ್ತೇಜನ ಕೊಡಬೇಕು ಅಂತ ಹೇಳಿ ಹೇಳಿ ಮನವಿಯನ್ನ ಮಾಡ್ತೀವಿ.
ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಅಂಗವಾಗಿ ಈಗಾಗಲೇ ಸ್ವಚ್ಛತಾ ಅಭಿಯಾನವನ್ನ ಜಿಲ್ಲಾದ್ಯಂತ ಮಂಡಲವಾರು ನಾವು ಯೋಜನೆಯನ್ನು ಹಾಕೊಂಡು ಸ್ಥಳೀಯವಾಗಿರುವಂಥ ದೇವಾಲಯಗಳಲ್ಲಿ, ಸಾರ್ವಜನಿಕರ ಸ್ಥಳಗಳಲ್ಲಿ ಸ್ವಚ್ಛತಾ ಅಭಿಯಾನವನ್ನು ಕೈಗೊಂಡು ಗಾಂಧಿ ಜಯಂತಿಯನ್ನ ಕೆಲವು ಕಡೆ ಗಾಂಧಿ ಪ್ರತಿಮೆಗಳ ಏನು ಸ್ಥಾಪನೆ ಆಗಿತ್ತು ಅಲ್ಲಿ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಕಚೇರಿಗಳಲ್ಲಿ ಆಚರಿಸ್ತಾ ಬಂದಿದ್ದೇವೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಈ ಖಾದಿ ಮಳಿಗೆಗೆ ಆಗಮಿಸಿ ನಮ್ಮೆಲ್ಲ ಕಾರ್ಯಕರ್ತರು ಬಂಧುಗಳು ನಮ್ಮ ವಿಶೇಷ.
ಬೇಲೂರು ತಾಲೂಕಿನ ಹಳೇಬೀಡು ಹೊಯ್ಸಳೇಶ್ವರ ದೇವಾಲಯದ ಬಳಿ ಹಾಸನ ನೆಹರು ಯುವ ಕೇಂದ್ರ, ಹಳೇಬೀಡು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಳೇಬೀಡು ಗ್ರಾಮ ಪಂಚಾಯಿತಿ ಸಂಯುಕ್ತ ಶಾಲೆಯಲ್ಲಿ ಗಾಂಧಿ ಜಯಂತಿ ಅಂಗವಾಗಿ ಸ್ವಚ್ಛ ಭಾರತ ಅಭಿಯಾನದ ಮೂಲಕ ಸಾರ್ವಜನಿಕರಿಗೆ ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಡಾ ಜಿಡಿ ನಾರಾಯಣ್ ಮಾತನಾಡಿ, ಸ್ವಚ್ಛ ಭಾರತ ಅಭಿಯಾನವು ಒಂದು ಬೃಹತ್ ಸಾಮಾಜಿಕ ಚಳುವಳಿಯಾಗಿದೆ. ಮುಂದಿನ ದಿನಗಳಲ್ಲಿ ಭಾರತ ದೇಶವನ್ನ ನೈರ್ಮಲ್ಯ ಮುಕ್ತ ದೇಶವನ್ನಾಗಿಸುವ ಗುರಿ ಹೊಂದಿದ್ದೇವೆ. ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಅವರು ಸ್ವತಂತ್ರ ಪೂರ್ವದಿಂದಲೂ ಸ್ವಚ್ಛತೆಯ ಬಗ್ಗೆ ಒತ್ತು ನೀಡುತ್ತಿದ್ದರು. ಅದರ ಮುಂದುವರಿದ ಭಾಗವಾಗಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶದ ಸ್ವಚ್ಛತೆಗೆ ಕರೆಯನ್ನ ನೀಡಿ ಪ್ರತಿ ದೇಶದ ನಾಗರಿಕರು ತೊಡಗಿಸಿಕೊಳ್ಳುವಂತೆ ಮಾಡಿದ್ದಾರೆ. ಜೊತೆಗೆ ಸ್ವಚ್ಛತಾ ಕಾರ್ಯಕ್ರಮವನ್ನ ವ್ಯಕ್ತಿ ಹಾಗೂ ಸರ್ಕಾರ ಜವಾಬ್ದಾರಿಯನ್ನಾಗಿ ಮಾಡಿ ದೇಶವನ್ನ ಸ್ವಚ್ಛವಾಗಿಡಲು ಪಣ ತೊಟ್ಟಿದ್ದಾರೆ. ಅದರ ಪ್ರತಿಫಲವಾಗಿ ಎರಡ್ ಸಾವಿರದ ಹದಿನಾಲ್ಕು ಅಕ್ಟೋಬರ್ ಎರಡರಂದು ಸ್ವಚ್ಛತಾ ಅಭಿಯಾನವನ್ನು ಆರಂಭಿಸಲಾಯಿತು. ಅದಕ್ಕೆ ನಾವೆಲ್ಲರೂ ಕೈಜೋಡಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಹಾಸನ ನೆಹರು ಯುವ ಕೇಂದ್ರದ ಸಂಯೋಜಕ ಕೆಟಿ ಹರೀಶ್ ಮಾತನಾಡಿ, ಸ್ವಚ್ಛತಾ ಆಂದೋಲನವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ನಡೆಯುವ ನಮ್ಮ ದೇಶದಲ್ಲಿ ಪ್ಲಾಸ್ಟಿಕ್ ಮುಕ್ತವಾಗಿಸುವ ಉದ್ದೇಶದಿಂದ ಶಾಲಾ, ಕಾಲೇಜು ಹಾಗೂ ಗ್ರಾಮ ಪಂಚಾಯಿತಿ ಮುಂತಾದ ಸ್ಥಳಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ಅದಕ್ಕೆ ಸ್ಥಳೀಯರ, ವಿದ್ಯಾರ್ಥಿಗಳ, ಉಪನ್ಯಾಸಕ ಮತ್ತು ಅಧ್ಯಾಪಕ ವರ್ಗದವರ, ಗ್ರಾಮ ಪಂಚಾಯಿತಿಯವರ ಸಹಕಾರ ಸಿಕ್ಕಿರುವುದು ಸಂತೋಷವಾಗಿದೆ ಎಂದರು. ಹಳೇಬೀಡು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವಿರೂಪಾಕ್ಷ ಮಾತನಾಡಿ, ನಿರ್ಮಲ ಭಾರತ ಅಭಿಯಾನವನ್ನ ಸ್ವಚ್ಛ ಭಾರತ ಅಭಿಯಾನ ಎಂದು ಗ್ರಾಮೀಣ ಪ್ರದೇಶದಲ್ಲಿ ಮರುರೂಪ ಮಾಡಲಾಗಿದೆ. ಐದು ವರ್ಷಗಳಲ್ಲಿ ಭಾರತ ದೇಶವನ್ನ ಬಯಲು ಮಲ ವಿಸರ್ಜನೆ ರಹಿತ ದೇಶವನ್ನಾಗಿ ಮಾಡುವ ಗುರಿ ಹೊಂದಿದ್ದು, ಇದರಲ್ಲಿ ಹಳೇಬೀಡು ಗ್ರಾಮ ಪಂಚಾಯಿತಿಯು ಯಶಸ್ವಿ ಹಂತವನ್ನ ತಲುಪಿದೆ ಎಂದು ತಿಳಿಸಿದರು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಪ್ರೇಮಣ್ಣ, ನಿಂಗಪ್ಪ ಸೇರಿದಂತೆ doctor Srinivas, doctor M C Kumar, Santosh Sujan, ಪತ್ರಕರ್ತ ರಘುನಾಥ್ ಮುಂತಾದವರು ಈ ಸ್ವಚ್ಛತಾ ಆಂದೋಲನದಲ್ಲಿ ಭಾಗವಹಿಸಿ ಸಾರ್ವಜನಿಕರಿಗೆ ಸ್ವಚ್ಛತೆ ಅರಿವನ್ನ ಮೂಡಿಸಿದರು. H C N news, Belur.
ಸ್ವಚ್ಛತಾ ಕಾರ್ಯಕ್ರಮವು ಮಹಾತ್ಮ ಗಾಂಧೀಜಿಯವರ ಒಂದು ಆದರ್ಶವಾದಂಥ ಕಲ್ಪನೆ. ಸ್ವತಂತ್ರ ಚಳವಳಿಯ ಹಿನ್ನೆಲೆಯಲ್ಲಿ ಗಾಂಧೀಜಿಯವರು ಆದರ್ಶ ರಾಜ್ಯದ ಕಲ್ಪನೆಗಳೊಳಗೆ ಈ ವಿಚಾರವನ್ನು ನಮಗೆ ಕೊಟ್ಟಂಥದ್ದು. ಆ ನಂತರದಲ್ಲಿ ನರೇಂದ್ರ ಮೋದಿಯವರು ಭಾರತದ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟರು. ಆ ಸ್ವಚ್ಛತೆಯ ಮೂಲಕ ಆರೋಗ್ಯ, ಸೌಂದರ್ಯ ಎಲ್ಲವೂ ಒಳಗೊಳ್ಳಬೇಕು ಅನ್ನುವಂಥ ಕರೆ ಕೊಟ್ಟಂಥದ್ದು. ಆ ನಿಟ್ಟಿನಲ್ಲಿ ಸ್ವಚ್ಛತೆಯ ಸೇವೆಯನ್ನು ಇಡೀ ಸಮಗ್ರ ವ್ಯವಸ್ಥೆಗಳು ಒಟ್ಟುಗೂಡಿ ಆಚರಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಹಳೇಬೀಡು ಗ್ರಾಮ ಪಂಚಾಯಿತಿ ವ್ಯವಸ್ಥೆ, ನೆಹರು ಯುವಕ ಕೇಂದ್ರ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಳೇಬೀಡು ಎಲ್ಲರೂ ಒಟ್ಟುಗೂಡಿ ಈ ಸ್ವಚ್ಛತಾ ಕಾರ್ಯಕ್ರಮವನ್ನು ಕೈಗೊಂಡಿದ್ದೀವಿ. ಇವತ್ತು ಹಳೇಬೀಡಿನ ಮುಖ್ಯ ನಗರದ ಪಟ್ಟಣದ ಭಾಗದಲ್ಲಿ ಹಾಗೂ ಪಾರ್ಕಿಂಗ್ ಲಾಟ್ನಲ್ಲಿ ಹಾಗೂ ದೇವಸ್ಥಾನದ ಸುತ್ತಮುತ್ತ ಹಾಗೂ ಈ ಏನು ಕೆ ಪಿ ಎಸ್ ಶಾಲೆಗಳ ಆವರಣವನ್ನು ಸ್ವಚ್ಛಗೊಳಿಸಿದ್ದೀವಿ. ಈ ನಿಟ್ಟಿನಲ್ಲಿ ಸರ್ಕಾರ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಬೇಲೂರು ತಾಲೂಕಿನ ಹಳೇಬೀಡು ಸಮೀಪದ ಪುಷ್ಪಗಿರಿ ಶ್ರೀ ಮಠದಲ್ಲಿ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕೇಂದ್ರ ಕಚೇರಿಯನ್ನು ಉದ್ಘಾಟನೆ ನಡೆಸಲಾಯಿತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮಹಿಳಾ ಸಬಲೀಕರಣಕ್ಕೆಂದೇ ಸ್ಥಾಪಿಸಿದ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ರಾಜ್ಯದ ನಾನಾ ಜಿಲ್ಲೆಯಲ್ಲಿ ಸಾವಿರಾರು ಮಹಿಳಾ ಸ್ವಸಹಾಯ ಸಂಘಗಳು ರಚನೆಯಾಗಿದೆ. ಇಂತಹ ಸಂಘಗಳ ಕ್ರಿಯಾಶೀಲತೆ, ಆರ್ಥಿಕ ನೆರವು ನೀಡಲು ಸಂಸ್ಥೆ ಮುಂದಾಗಿದೆ ಎಂದು ಪುಷ್ಪಗಿರಿ ಮಠದ ಪರಮ ಪೂಜ್ಯ ಜಗದ್ಗುರು ಶ್ರೀ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಹೇಳಿದರು. ಬೇಲೂರು ತಾಲೂಕಿನ ಹಳೇಬೀಡು ಸಮೀಪದ ಪುಷ್ಪಗಿರಿ ಮಹಾಸಂಸ್ಥಾನದ ಆವರಣದಲ್ಲಿ ಶ್ರೀ ಕ್ಷೇತ್ರ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಕೇಂದ್ರ ಕಚೇರಿ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಪುಷ್ಪಗಿರಿ ಸಂಘದ ಪ್ರಮುಖ ಉದ್ದೇಶ ಮಹಿಳೆಯರಿಗೆ ಕೌಶಲ್ಯ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತಾ ಬಂದಿದೆ. ಈಗಾಗಲೇ ರಾಜ್ಯಮಟ್ಟದ ಮೂರು ಬೃಹತ್ ಸಮಾವೇಶ ನಡೆದಿದೆ.
ಮುಂದಿನ ಸಮಾವೇಶ ಚಿತ್ರದುರ್ಗದಲ್ಲಿ ನಡೆಯುವುದಾಗಿ ತಿಳಿಸಿದ ಅವರು, ಮಹಿಳಾ ಸಂಘದ ಕಾರ್ಯಕ್ಷಮತೆ ರೂಢಿಸಲು ಪುಷ್ಪಗಿರಿ ಮಠದಲ್ಲಿ ಹಾಸನ, ಹಾವೇರಿ, ದಾವಣಗೆರೆ ಜಿಲ್ಲೆಯ ಮಹಿಳಾ ಸದಸ್ಯರಿಗೆ ಕಾರ್ಯಾಗಾರ ನಡೆಸಲಾಗಿದೆ. ವಿಶೇಷವಾಗಿ ಪ್ರಗತಿ ಮೊತ್ತ ಮತ್ತು ಆರ್ಥಿಕ ನೆರವು ನೀಡಲಾಗಿದೆ. ಇತ್ತೀಚಿನ ದಿನದಂದು ಮನುಷ್ಯ ಬದುಕು ದುಸ್ಥಿತಿಯಲ್ಲಿರುವ ಕಾರಣ ಮಹಿಳೆಯರು ಸಂಘದಿಂದ ನೀಡುವ ಆರ್ಥಿಕ ನೆರವನ್ನು ಸದ್ಬಳಕೆ ಮಾಡಿಕೊಳ್ಳಬೇಕಾಗಿದೆ. ಮಹಿಳಾ ಸಂಘದ ಜೊತೆಗೆ ಯುವ ರೈತ ಸಂಘ, ವಿದ್ಯಾರ್ಥಿಗಳ ಸಂಘ ಕೂಡ ಸ್ಥಾಪನೆಯಾಗಿದೆ. ಅವರಿಗೂ ಸೌಲಭ್ಯ ನೀಡುವ ಜೊತೆಗೆ ಅವರಿಗೆ ತರಬೇತಿ ಕಾರ್ಯಾಗಾರ ನಡೆಸುವ ಇಂಗಿತ ವ್ಯಕ್ತಪಡಿಸಿದರು. ಪುಷ್ಪಗಿರಿ ಮಹಾಸಂಸ್ಥಾನ ಮಠದ ಕಾರ್ಯದರ್ಶಿ ಗ್ರಾನೈಟ್ ರಾಜಶೇಖರ್ ಮಾತನಾಡಿ, ಅನಾದಿ ಕಾಲದಿಂದಲೂ ಸ್ತ್ರೀ ಬಗ್ಗೆ ಶೋಷಣೆ ನಡೆಯುತ್ತಿರುವ ಕಾಲಘಟ್ಟದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಮಹಿಳೆಯರಿಗೆ ಮೊದಲ ಸಮಾನತೆ ನೀಡಿದ್ದಾರೆ. ಶಿವಶರಣ ಆಶೋತ್ತರಗಳಂತೆ ನಮ್ಮ ಪುಷ್ಪಗಿರಿ ಮಠ ಮಹಿಳಾ ಸಬಲೀಕರಣಕ್ಕೆ ಮುನ್ನುಡಿ ಬರೆದ ಕೀರ್ತಿ ಪುಷ್ಪಗಿರಿ ಜಗದ್ಗುರುಗಳಿಗೆ ಸಲ್ಲುತ್ತದೆ. ಮಹಿಳಾ ಸಂಘಗಳು ಆರ್ಥಿಕ ನೆರವು ಸದ್ಬಳಕೆ ಮಾಡಿಕೊಳ್ಳಬೇಕಾಗಿದೆ ಎಂದು ಸಲಹೆ ನೀಡಿದರು. ಕಾರ್ಯಕ್ರಮವನ್ನು ಪುಷ್ಪಗಿರಿ ಮಠದ ಆಡಳಿತಾಧಿಕಾರಿ ಕಿಟ್ಟಪ್ಪ, ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ, ಸಮಾಜ ಮುಖಂಡ ಗಂಗೂರು ಶಿವಕುಮಾರ್, ಕಾರ್ಯನಿರ್ವಾಹಕ ನಿರ್ದೇಶಕ ನಾಗಯ್ಯ, ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಪದಾಧಿಕಾರಿಗಳಾದ ವಿನೋದಾ ಧನಂಜಯ್, ಗೀತಾ ಶಿವರಾಜ್, ಪ್ರಕಾಶ್, ಚಂದ್ರಶೇಖರ್, ಪತ್ರಕರ್ತರಾದ ಅನಿಲ್ ಕುಮಾರ್, ರಘುನಾಥ್, ಹಳೇಬೀಡು ಕೆನರಾ ಬ್ಯಾಂಕ್ ವ್ಯವಸ್ಥಾಪಕ ಬಾಲಾಜಿ ಮತ್ತು ಅಧಿಕಾರಿ ಪ್ರಸಾದ್, ಹೊಸದುರ್ಗದ ಮಂಜು ಮತ್ತು ನಿಂಗಮೂರ್ತಿ ಇನ್ನು ಮುಂತಾದವರು ಹಾಜರಿದ್ದ ಸಮಾರಂಭದಲ್ಲಿ ಪುಷ್ಪಗಿರಿ ಕಲಾತಂಡದ ಚಂದನ್ ಕುಮಾರ್ ಪ್ರಾರ್ಥನೆಯನ್ನ, ನಿರೂಪಣೆಯನ್ನ ವಿನುತಾ ಧನಂಜಯ್ ನಡೆಸಿಕೊಟ್ರು. H C N news, Belur.
ಅಚ್ಚುಕಟ್ಟಾಗಿ ಆ ಸಂಘವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ಥರ ನಮ್ಮಲ್ಲಿ ನಮ್ಮ ಭಂಡಾರಿಕಟ್ಟೆ ಸಂಘ, ನಮ್ಮ ಸತೀಶ್, ನಮ್ಮ ಮನು ಅವರೆಲ್ಲ ಸೇರಿಕೊಂಡು ಒಂದು ವಾರದ ಹಿಂದೆ ಬಂದಾಗಿಲ್ಲ ನಾವು ಮಾಡ್ಕೊಂಡ್ಲೇಬೇಕು ಅಂತ ಬಂದರು. ಸೊ ಅವಾಗ ಏನು ಅಂತಂದ್ರೆ ನೋಡೋಣ ತಡ್ರಪ್ಪ ನೋಡೋಣ ತಡ್ರಪ್ಪ ಅಂತ ಒಂದು ವಾರ ದಿನ ಅವ್ರನ್ನ ಮುಂದಕ್ಕೆ ತಳ್ಳಿದ್ವಿ, ನೋಡೋಣ ಹೇಗೆ ಅಂತೇಳಿ. ಆದ್ರೆ ಅವ್ರು ಏನೋ ಇಂಟ್ರೆಸ್ಟ್ ಆಗಿ ಬರ್ತಾ ಇದೀವಿ, ನಾವು ಮಾಡ್ಕೊಂಡ್ಲೇಬೇಕು ಅಂತ ಬಂದದ್ದಕ್ಕೆ ಇವತ್ತು ಅಧಿಕೃತವಾಗಿ ಅವರ ಸಂಘವನ್ನು ನಾವು ಉದ್ಘಾಟನೆ ಮಾಡ್ತಾ ಇದೀವಿ. ಅದಕ್ಕೆ ನಾವು ಮನುಗೆ, ನಮ್ಮ ಸತೀಶಿಗೆ ರಾತ್ರಿ ಅದನ್ನೇ ಹೇಳ್ತಾ ಇದ್ವಿ ಒಂಬತ್ತುವರೆಯಲ್ಲೇನೋ. ಮತ್ತು ಸ್ವಾಮೀಜಿ ಗೊತ್ತಿದೆ, ಜೀರೋದಿಂದ ಪ್ರಾರಂಭ ಆಗಿದ್ದು. ಇವತ್ತು ನಮ್ಮ ರಾಜಣ್ಣ ಕಿಟ್ಟಪ್ಪನವರೆಲ್ಲರೂ ಇದ್ದಾರೆ, ಅವ್ರಿಗೆ ಗೊತ್ತಿದೆ ಇದು ಜೀರೋದಿಂದ ಪ್ರಾರಂಭ ಆಗಿದ್ದು. ಇವತ್ತು ನಾವು ಕೋಟ್ಯಾ ಕೋಟಿಗಂಟ್ಲೆ ಅಥವಾ ಲಕ್ಷಾಂತರ ರೂಪಾಯಿಯನ್ನು ಸಹಾಯ ಮಾಡುವಂಥ ಆ ಯೋಜನೆ ರೂಪಿಸುವಂಥ ಶಿಸ್ತಿಗೆ ಮತ್ತು ಆ ಒಂದು ಶಕ್ತಿ ಬಂದಿದೆ ಸಂಸ್ಥೆಗೆ ಅಂತಂದ್ರೆ ಅದು ನಮ್ಗೆ ಏನೋ ಒಂದು ದೇವರ ಶಕ್ತಿ, ಭಗವಂತನ ಪ್ರೇರಣೆ ಅಂತ ನಾವಾದ್ರೂ ಕೂಡ ಭಾವಿಸ್ಕೊಂಡಿದ್ದೀವಿ. ಇದು ಶಕ್ತಿಯುತವಾಗಿ ನಡೀಬೇಕು, ಯಶಸ್ಸಾಗಿ ನಡೀಬೇಕು ಅನ್ನೋದೇ ನಮ್ಮ ಒಂದು ಕಳಕಳಿ. ಇಲ್ಲಿ ಸಕ್ಸಸ್ ಆದ್ರೆ ಬಹುಶಃ ನಾವು ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಈ ರೈ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಎಡಿಜಿಪಿ ಅಮಾನತಿಗೆ ಆಗ್ರಹ, ಜೆಡಿಎಸ್ನಿಂದ ಬೃಹತ್ ಪ್ರತಿಭಟನೆ. ಅಧಿಕಾರಿಗಳ ಹೇಳಿಕೆಗೆ ತೀವ್ರ ಖಂಡನೆ. ಮುಡಾ ಸೈಟ್ ವಾಪಸ್ ಕೊಟ್ಟಿರೋದು ಮೇಲ್ನೋಟಕ್ಕೆ ತಪ್ಪು ಸಾಬೀತಾಗಿದೆ, ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿಕೆ.
ಅರಸೀಕೆರೆ ನಗರಸಭಾಧ್ಯಕ್ಷರ ಮೇಲೆ ಜೆಡಿಎಸ್ ಮುಖಂಡ ಸಂತೋಷ್ ಆರೋಪ. ಜೆಡಿಎಸ್ ಮುಖಂಡರ ಆರೋಪಗಳೆಲ್ಲ ಸುಳ್ಳು, ಒಂದನ್ನ ಸಾಬೀತು ಮಾಡಿದರೆ ರಾಜಕೀಯ ನಿವೃತ್ತಿ, ನಗರಸಭಾಧ್ಯಕ್ಷ ಸಮೀವುಲ್ಲಾ ಸವಾಲು. ಬೇಲೂರು ಪುರಸಭೆಯ ಆಸ್ತಿಯನ್ನ ಯಾರೇ ಒತ್ತುವರಿ ಮಾಡಿದ್ರೂ ಅದನ್ನ ತೆರವುಗೊಳಿಸಲಾಗುತ್ತೆ, ಎಚ್ಚರಿಕೆ ನೀಡಿದ ಅಧ್ಯಕ್ಷ ಎಆರ್ ಅಶೋಕ್. ಪುರಸಭೆಯವರು ದೌರ್ಜನ್ಯ ಎಸಗಿದ್ದಾರೆ ಎಂದು ಆರೋಪಿಸಿದ ಜಾಗದ ಮಾಲೀಕರು. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.